ಬನ್ನಿ ಬನ್ನಿ, ಕೂತ್ಕೊ ಬನ್ನಿ. ಮದ್ಮಗಳು ಒಳಗಡೆ ಇದ್ದಾಳೆ, ಬರ್ತಾಳೆ ಈಗ.
ಬೇಗ ಕರ್ಸ್ಬಿಡಿ ಅಮ್ಮ, ಏನೇನಿದೆ ನಿಮ್ಮದು ಕಾರ್ಯ ಮಾಡಿಬಿಡಿ. ಯಾಕಂದರೆ ಮತ್ತೆ ನಂಗೆ ಮತ್ತೊಂದು ಕಡೆ ಕರೆದಿದ್ದಾರೆ, ನಾನು ಹೋಗಬೇಕು ಮತ್ತೆ ಅಲ್ಲಿ ಮದುವೆ ಮನೆಗೆ ನಾನು ಹೋಗ್ಬೇಕು ಅದಕ್ಕೆ.
ಆಯ್ತು ಆಯ್ತು ಸ್ವಾಮಿ, ಕರಿತೀನಿ. ರಮ್ಯಾ ಅಮ್ಮ, ಬರ್ರಿ ಎಲ್ಲರೂ ಎಲ್ಲರೂ ಬನ್ನಿ, ಬಳೆ ಉಟ್ಕೊಂಬನ್ನಿ. ಸ್ವಾಮಿ ಸ್ವಲ್ಪ ಟೀ ಕಾಫಿ ಸ್ವಲ್ಪ ಟಿಫನ್ ಮಾಡಿ ಬನ್ನಿ. ಅಲ್ಲಿವರೆಗೂ ಬರ್ತಾರೆ, ಮದ್ಮಗಳು ಬರ್ತಾರೆ, ರೆಡಿ ಆಗ್ತಾ ಇದ್ದಾಳೆ.
ಇಲ್ಲಮ್ಮ, ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ, ಕರ್ದ್ಬಿಡಿ ಬೇಗ.
ಬಂದರು ನೋಡಿ ಸ್ವಾಮಿ ನನ್ನ ಮಗಳು. ರಮ್ಯಾ, ಬಳೆಗೆಲ್ಲ ಪೂಜೆ ಮಾಡಿಬಿಡು, ಅರ್ಶಿನ ಕುಂಕುಮ ಹಚ್ಚಿ, ಊದ್ಬತ್ತಿ ಬೆಳಗ್ಗೆ ಆರತಿ ಬೆಳಗ್ಗೆ ಬಿಡಮ್ಮ ಅದನ್ನು. ಹಾಂ ಹ್ಞೂ ಅಮ್ಮ ಮಾಡ್ತೀನಿ. ಪೂಜೆ ಮಾಡ್ತಾ ಇದೆಯಾ ರಮ್ಯಾ? ಮಾಡು ಮಾಡು. ನೀ ಪೂಜೆ ಮಾಡಿ, ನೀನು ಮದುಮಗಳು ಮೊದಲು ನೀ ಬಳೆ ಹಾಕೊಂಡ್ಬಿಡು, ಆಮೇಲೆ ಉಳ್ದಾಗಿನವರೆಲ್ಲ ನಾವು ಹಾಕೋತೀವಿ, ಉಳ್ದವರೆಲ್ಲ ನಾವು. ಹಾಂ ಅಜ್ಜಿ, ಹಾಂ ಅಮ್ಮ ಪೂಜೆ ಆಯಿತು, ಬಳೆ ಹಾಕೊಳ್ಳ? ಹ್ಞೂ ಹಾಕೋ ಹಾಕೋ ಬೇಬಿ, ಈಗೆಲ್ಲ ಮುಗೀತಲ್ಲ, ಹಾಕೊಂಬಿಡು. ನಿನ್ನ ಫ್ರೆಂಡ್ಸು ರಮ್ಯಾ ಅವ್ರನ್ನೆಲ್ಲರನ್ನೂ ಕರಿ, ಅವರು ಹಾಕೊಂಡ್ಬಿಡ್ಲಿ ಬಳೆನ, ಆಮೇಲೆ ನಾವು ಎಲ್ಲರೂ ದೊಡ್ಡವ್ರು ಹಾಕೋತೀವಿ. ಅಜ್ಜಿ ಅವ್ರು ರೆಡಿ ಆಗ್ತಿದ್ದಾರೆ, ಬರ್ತಾರೆ.
ನೋಡಮ್ಮ, ಇಷ್ಟಿರಲ್ಲ ಬಳೆ.
ಹಾಂ ಹಾಂ ಇರಲಿ, ಕರೆಕ್ಟ್ ಆಗಿದೆ ಬಿಡಿ. ಅಮ್ಮ ನೋಡು ಹೆಂಗೆ ಕಾಣ್ತಾ ಇದೆ ಬಳೆ? ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಮ್ಮ. ನಿನ್ನ ಫ್ರೆಂಡ್ಸ್ನ ಕರೆದ್ಬಿಡು ಹಂಗೆ, ಮತ್ತೆ ಅವ್ರು ಬೇರೆ ಮದುವೆ ಮನೆ ಇದೆ ಅಂತ ಅಲ್ಲಿ ಹೋಗ್ಬೇಕು, ಅದಕ್ಕೆ ಅರ್ಜೆಂಟ್ ಇದೆ ಅವ್ರದ್ದು, ಕರೆದ್ಬಿಡು ಅವ್ರನ್ನು ಎಲ್ಲರೂ. ಈಗ ಪಕ್ಕದ ಮನೆಯವ್ರನ್ನೂ ಕರೆದಿದ್ದೀನಿ, ಅವರು ಬರ್ತಾ ಇದ್ದಾರೆ. ಹಾಂ ಅಮ್ಮ ಆಯ್ತು ಆಯ್ತು.
ಅಮ್ಮ, ನೀವು ಆ ಬಳೆ ಹಾಕೋತಿದ್ರೆ ಹಾಕೊಂಡ್ ಬಿಟ್ಟು ಬನ್ನಿ, ಯಾಕಂದರೆ ನಂಗೆ ಅರ್ಜೆಂಟ್ ಇದೆ, ಮತ್ತೆ ನಾನು ಬೇರೆ ಮನೆಗೆ ಹೋಗಬೇಕು ಅದಕ್ಕೆ. ಯಾರ್ಯಾರು ಹಾಕೋತಾರೆ ಅವ್ರನ್ನ ಕರ್ಸ್ಬಿಡಿ ಬೇಗ.
ಹಾಂ ಸ್ವಾಮಿ ಕರಿತೀನಿ. ಆಂಟಿ ರಮ್ಯಾ ಹಾಕೊಂಡ್ಲ ಬಳೆ? ಹ್ಞೂ ಕಣೆ ಹಾಕೊಂಡಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ವಾ? ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದೆ, ನಾನು ಹಾಕೋತೀನಿ ಆಂಟಿ. ಹಾಕೋಮ್ಮ, ಎಷ್ಟು ಬೇಕು ನಿಂಗೆ ಅಷ್ಟು ಹಾಕೋ. ಬನ್ನಿ ಹಾಕೋ ಬನ್ನಿ ನೀವು ಬಳೆನ. ಹಾಂ ಮೇಡಮ್ ಹಾಕೋತೀನಿ. ಹ್ಞೂ ನೀವು ಹಾಕೊಂಬೇಡಿ, ಆಮೇಲೆ ನಾವೆಲ್ಲರೂ ಹಾಕೋತೀವಿ. ಆಮೇಲೆ ಏನು ಊಟಕ್ಕೆಲ್ಲ ವ್ಯವಸ್ಥೆ ಇದೆ, ಎಲ್ಲರೂ ಬಳೆ ಹಾಕೊಂಡು ಊಟ ಮಾಡಿವ್ರಂತೆ. ಪಕ್ಕದ ಮನೆಯವ್ರನ್ನ ಕರೆದಿದ್ದೀನಿ, ಅವರು ಬರ್ತಾರೆ, ಅವರು ಊಟ ಮಾಡೇ ಹೋಗ್ತಾರೆ. ಆಮೇಲೆ ಅದಕ್ಕೆ ತುಂಬ ಆಮೇಲೆ ಕ್ರೌಡ್ ಆಗಿಬಿಡುತ್ತೆ, ಅದಕ್ಕೆ ಇವಾಗಲೇ ಹಾಕೊಂಬಿಡಿ ನೀವು. ಹಾಕೊಂಡು ನೀವು ಫಸ್ಟ್ ನೀವು ಹಾಕೊಂಡು ಇದಾಗ್ಬಿಡಿ, ಆಮೇಲೆ ನಾವು ಹಾಕೊಂಡ್ಬಿಡ್ತೀವಿ. ಆಮೇಲೆ ಪಕ್ಕದ ಮನೆಯವ್ರು ಬಂದರೆ ಆಗಲ್ಲ ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಇನ್ನೊಬ್ಳು ಇದಾರಲ್ಲ, ಕರಿ ರಮ್ಯಾ ಅವಳನ್ನ. ಹಾಂ ಅಮ್ಮ ಕರಿತೀನಿ. ಸುನಂದ, ಸುನಂದ ಎಲ್ಲಿದ್ಯಾ? ಬಳಗಾರ್ತ್ ಬರತ್ತ ಬಾ, ಇನ್ನ ಎಷ್ಟೊತ್ತ? ನೋಡಕ್ಕೆ ಎಲ್ಲದ ಸುನಂದ ಕಾಣಲ್ಲ, ಅಲ್ಲಿ ಬಳಗಾರ್ತ್ ಬರತ್ತಾಳ. ಮತ್ತೆ ಪೂಜೆ ಮಾಡ್ಬೇಕು ಅದಕ್ಕೆ ಬಳಿಗೆ, ಅದಕ್ಕೆ ಕರ್ದಿನ ಒಳಗೆ ಏನೋ ಕೆಲಸ ಮಾಡಂಗೆ ಕಾಣತ್ತಾಳ, ಬರ್ತಾಳ ನಿಂದಿರ್. ಕರ್ದ್ ಬಿಡೋಕಿ ಬಳಗಾರ್ತನೊಳಗೆ. ಬರ್ರಿ ಬರ್ರಿ ಸುಮಾಕ್ ಒಳಗೆ ಬರ್ರಿ. ಹ್ಞೂ ಎಲ್ಲ ರೆಡಿ ಆಗೈತಿಲ್ಲ? ಒಂದು ಜಮ್ಕನ್ ಹಾಸ್ಬಿಡ್ರಿ, ಮತ್ತೆ ಬಳಿಗೆ ಪೂಜೆ ಗೀಜೆ ಮಾಡ್ಬೇಕಲ್ಲ. ಹ್ಞೂ ರೆಡಿ ಆಗೈತೆ, ಒಂದು ಜಮ್ಕನ್ ಹಾಸ್ಬಿಡ್ತೀನಿ ನಿಂದಿರ್. ಕರ್ದ್ ಬಿಡುವ ಶಿಲ್ಪ, ಮತ್ತೆ ಬಳಿ ತಂದಿಡ್ತಾರ, ಮತ್ತೆ ಪೂಜೆ ಗೀಜೆ ಮಾಡಿ ಉಟ್ಕೊಳ್ಳೋರು ಉಟ್ಕೋ ಬರ್ರಿ ಬರ್ರಿ, ಮತ್ತೆ ಸುಮ್ಮನೆ ಲೇಟ್ ಆಕೈತಿವ. ಹಾಂ ಹಾಂ ಸುನಂದಕ್ಕ, ಸುನಂದಕ್ಕ ಬಾರ, ಬಳಗಾರ್ತ್ ಬಂದ ಪೂಜೆ ಮಾಡಿ ಬರ್ರಿ. ಒಂದಿಟ್ಟು ನಾಷ್ಟ ಇಷ್ಟ ಚಾ ತಗೋರಲ್ಲ. ಇಲ್ಲಿಲ್ವಾ ಬೇಡ ಆಗೈತಿ, ಆದ್ರೆ ಒಂದು ತಟಕ್ಕೆ ಚಾ ತಂದು ಕೊಡ್ರಿ ಸಾಕು. ಬಂದೆ ಅಕ್ಕ, ಒಳಗೆ ಒಂದಿಟ್ಟು ಕೆಲಸ ಇತ್ತು, ತಪ್ಪು ತಿಳ್ಕೊಬೇಡ. ನಾಷ್ಟ ಒಂದಿಟ್ಟು ಹಾಕೊಂಬರ್ತೀನಿ ನಿಂದ್ರು, ಉಪ್ಪಿಟ್ಟು ಮಾಡೇವಿ, ಮಂದಿ ಬರ್ತಾರಂತ ಹಾಕೊಂಬರ್ತೀನಿ ನಿಂದ್ರು ಒಂದಿಟ್ಟು. ಈ ಬೇಡ ಬೇಡವಾ, ನಾಷ್ಟ ಏನು ಬೇಡ, ಗೌರ ಕೇಳಿ ಹಾಕೊಂಬರ್ಲೇನತ್ತ. ನಾ ಬೇಡ, ನಿನ್ನ ಮಾಡ್ಕೊಂಡು ಬಂದೀನಿ, ಆದ್ರೆ ಒಂದು ತಟಕ್ಕೆ ಚಾ ಕೊಡು, ಹೋಗಿ ಮುಂದೆ ಆದ್ರೆ ಊಟ ಮಾಡ್ಕೊಂಡು ಹೋಗ್ತೀನಿ. ಹ್ಞೂ ಆಯ್ತು ಅಕ್ಕ. ಶಿಲ್ಪ ನೀನೇ ಪೂಜೆ ಮಾಡಿಬಿಡು.
ಅಯ್ಯ, ನಿಮ್ಮ ತಮ್ಮನ ಹೆಂಡತಿಗೆ ಹಚ್ತೀರ ಹಚ್ಚವ, ಮತ್ತೆ ಮನ್ಯಾಗಿನವ್ರು ಬಿಟ್ಟು ಹೊರಗಿನವ್ರಿಗೆ ಹಚ್ಚಾರತ್ ಮತ್ತೇನ್ರೆ ಶಟೋಂಗ್ ಕೂತಾರತ್ತಿನ. ಏ ಇಲ್ಲ, ಹಂಗೇನಿಲ್ಲ. ಆಕಿ ಹೊರಗೆ ಮಂದಿಗೆ ಹೇಳಕ್ ಹೋಗ್ಯಾ. ಇಲ್ಲಿ ಹಳ್ಳ್ಯಾಗ ಜಲ್ದಿ ಹೇಳುದಿಲ್ಲವ, ಎರಡು ಎರಡು ಸತಿ ಮೂರು ಮೂರು ಸತಿ ಕರ್ಯಾಕ ಹೋಗ್ಬೇಕು, ಬರ್ರಿ ಬರ್ರಿ ಅಂತಂದು. ಅದಕ್ಕೆ ಹೋಗ್ಯಾರ ಅವರು. ಮತ್ತು ಆರತಿ ಆಕಿ ಹೋಗ್ಯಾರ. ಅದಕ್ಕೆ ಆಕಿ ಗೊತ್ತಿಲ್ಲಲ್ಲ, ನಮ್ಮ ತಮ್ಮನ ಹೆಂಡತಿಗೆ ಅಟ್ ಮನೆಗಳು ಆಕಿ ಆರತಿನ ಕಳ್ಸಿನ ಜೋಡ್. ಅದಕ್ಕೆ ನೀ ಮಾಡ್ಬಿಡ್ಬೇಕು ಪೂಜೆ. ಹಂಗಾದ್ರೆ ಆಯ್ತಾ. ಸುನಂದಕ್ಕ, ನೀ ಮಾಡು, ಮತ್ತೆ ಬಂದವ್ರು ಬಂದವ್ರು ಮಾಡಲಿ. ಸವಿತಾ ಬಂದ್ಲ, ಸವಿತಾ ಮಾಡ್ತಾಳ. ಮತ್ತೆ ಹಂಗೆ ಮಲ್ಲಮ್ಮನು ಬರತ್ತ ಹಿಂದೆ, ಅವರು ಮಾಡ್ತಾರ್ತೋ. ಗೌರಕ್ ನೀನು ಮಾಡ್ಬಿಡ ಬಾ, ಹಿಂದೆ ಯಾಕೆ ನಿಂತಿ? ಸ್ವಲ್ಪ ಉಟ್ಕೊಂಡ್ಬಿಡು ಬಳಿ. ಅದವ್ರ ಅದವ್ರ ಕೂತ್ ಬಿಡ್ರಿ ಜಲ್ದಿ. ಹಂಗ ಮಂದಿ ಬರ್ತೈತಿ, ಇನ್ನು ಮಂದಿ ಬಂದ್ ಬಂದು ಊಟ ಮಾಡ್ಕೊಂಡು ಹೋಕೈತಿ. ಕೂತ್ ಬಿಡು ನೀ, ಬಳಿ ಉಟ್ಕೊ ಕೂತ್ ಬಿಡು. ಅಂತ ಬಿಡ್ಲೆ ನಾನೇ? ಉಟ್ಕೊಂಡ್ಬಿಡು ಹಂಗ, ಒಬ್ಬೊಬ್ರು ಒಬ್ಬೊಬ್ರು ಉಟ್ಕೊಂಡು. ಈ ಕಡೆ ಡಜನ್ ಆ ಕಡೆ ಡಜನ್ ಹಾಕ್ಬಿಡ್ರಿ ಸಾಕು. ಒಂದೊಂದು ಡಜನ್ ಯಾಕ, ಎರಡು ಕೈ ಎರಡು ಡಜನ್ ಹಾಕ್ ಹಂಗೆ ಅಂತ ಸುಮಾಕಾಕಿ ಹಾಕ್ಬಿಡು. ಉಟ್ಕೋರಿ ಮುತ್ತೈದಾರ, ಇದೇ ಒಂದು ಕಾರ್ಯದಾಗ ಮತ್ತೇನು ಉಟ್ಕೊಳ್ಳೋದಿರ್ತೈತೇನ ದಿನ ದಿನ? ಸಾಕುವ ಸಾಕು. ಚಂದ ಅದ ನೋಡಿ ತಂಗಿ, ಕೈ ತುಂಬ ಬಳಿ ಹಿಂಗೆ ಹಾಕೋಬೇಕು. ಓ, ಈಗಿನವರು ಹಾಕೊಳ್ಳೋದೇ ಇಲ್ಲ ಗಾಜಿನ ಬಳಿ. ಚಂದ ಅದ ನೋಡಿ ಶಿಲ್ಪ ಬಳಿ. ಹಾ, ಬರ್ರಿ ಬರ್ರಿ ಒಳಗಿಲ್ಲೇ ಇಲ್ಲೇ ಪಡ್ಸಲೆಗೆ ಕೂತಾರ, ಬರ್ರಿ ಬಳಿ ಉಡ್ಸೋರು ಬರ್ರಿ ಒಳಗೆ. ಹಾ, ಬರ್ರಿ ಬರ್ರಿ ಒಳಗೆ ಬಾ ಮಲ್ಲಮ್ಮ ಒಳಗೆ. ಬಾ ಕೆಂಚಮ್ಮ ಬಾ ಒಳಗೆ ಬರ್ರಿ ಒಳಗೆ. ಚಲೋ ಆಯ್ತಾ ಬಂದಿದ್ದು. ಮತ್ತೆ ಗದ್ಲಾಕೈತೆ ಆಮೇಲೆ. ಸೀರೆ ಉಟ್ಕೊಂಡು ಇದು ಸೀರೆ ಅಂತ ನೋಡಿ, ಬಳಿ ಉಟ್ಕೊಂಡು ಊಟ ಮಾಡ್ಕೊಂಡೆ ಹೋಗ್ಬಿಡ್ರಿ. ಹೋಗೋದು ಬರೋದು ಮಾಡಕ್ಕೆ ಹೋಗ್ಬೇಡ್ರಿ. ಮಳಿ ಮಾರ್ದಿನ ಮತ್ತೆ ಎಲ್ಲಿ ಕರಿಯಕ್ಕೆ ಬರ್ಲಿವ, ಅದಕ್ಕೆ ಒಬ್ಬೇಕ್ನ ಹಾಕಿನಿ. ಇವರು ಶಿಲ್ಪ ಗೌರಕ್ ಅದಾರ, ಪಾಪ ಹೊಳೆ ಮಳೆ ಅವ್ರನ್ನೆಲ್ಲಿ ಕಳಿಸ್ಲಿವ, ಅದಕ್ಕೆ ಬರ್ರಿ. ಸಹಿತ ನೀವು ಉಟ್ಕೊ ಹೋಗುವ ಬಳಿ. ಉಟ್ಕೊ ಹೋಗು, ನಿಂದಾಗಿ ನಾವು ಉಟ್ಕೋತೇವೆ. ನೀವು ಉಟ್ಕೊ ಹೋಗ್ರಿ ಮನೆಯವ್ರ ಮೊದಲು, ನಾವು ಉಟ್ಕೋತೇವೆ ಆಮೇಲೆ. ಅಯ್ಯ ಮನೆಯವ್ರ ಅದು ಇದು ಅದಕ್ಕೇನೈತಿ, ಉಟ್ಕೊ ಹೋಗಿ ನಡಿ ಸಣ್ಣಕ್ಕಿ. ಹಾಂ ಆಯ್ತು ಹೇಳ್ರಿ. ಹಂಗ ಬಾರ್ವಾ ಸಹಿತ ಉಟ್ಕೊ ಬನ್ನಿ, ನೀವು ಉಟ್ಕೊಂಡಿಂದ ನಾವು ಉಟ್ಕೋತೇವೆ ಬಾ. ಸುನಂದ ಅಡ್ಗೆ ಮಾಡಾಕತ್ತಾರನ? ಮತ್ತು ಈಗ ಮಂದಿ ಬಳಿ ಉಟ್ಕೊಂಡು ಉಟ್ಕೊಂಡು ಮತ್ತು ಊಟಕ್ಕೆ ನಿಂದಿರ್ತಾರ, ಅದಕ್ಕೆ ರೆಡಿ ಆಗೈತೆ ಇಲ್ಲ ಮತ್ತು ನೋಡು ನಾನು ಒಂದಿಟ್ಟು ನಡಿ ಹೊರಗೆ ನೋಡು ಒಂದಿಟ್ಟು. ಆಟನಂದ್ರೆ ಇವ್ರು ಬಳಿ ಉಟ್ಕೋತಾರ, ನಾವು ಬಂದು ಉಟ್ಕೊಂಡು ನಡಿ ಆಮೇಲೆ. ಹ್ಞೂ, ಅಡ್ಗೆಯಾರು ಮಾಡಾಕತ್ತಾರವ, ಇನ್ನೇನು ಆಗೈತಿ. ಮತ್ತು ಮಧ್ಯಾಹ್ನ ಟೈಮೇ ಆಗೈತಿ, ಈಗ 12:30 ಆಗೈತಿ. ಮತ್ತು ಎಲ್ಲರೂ ಬಳಿ ಉಟ್ಕೊಂಡು ಹೋದ್ರೆ 1, 1:30 ಆಗತೈತಿ ಊಟದ ಟೈಮೇ ಎಲ್ಲ. ಅದಕ್ಕೆ ನಿಂತಿದ್ದೆ ಹೊರಗೆ ನಾನು, ಇವರು ನಿಂತಾರ. ಅದಕ್ಕೆ ಪಟ ಪಟ ಮಾಡಿಬಿಡ್ರಿ, ಮತ್ತು ಈಗ ಊಟಕ್ಕೆ ಬರ್ತಾರೆ ಮಂದಿ ಅಂತ ಹೇಳಿ ಹ್ಞೂ ಅಂದಾರ. ಆಯ್ತಾ, ಬೇಷ್ ಆಯ್ತಾ. ಆಗೈತಲ್ಲ ಒಟ್ಟು ಅಡಿಗೆ? ಆಗೈತಿ ಆಗೈತಿ, ಒಟ್ಟು ಅಡಿಗೆ ಆಗೈತಿ. ಒಬ್ರು ಚಪಾತಿ ಮಾಡತ್ತಿದ್ರು, ಈ ಕಡೆ ಒಬ್ರು ಹೋಳ್ಗೆ ಮಾಡತ್ತಾರ, ಸಾರಂತೂ ಆಗೈತಿ. ಅವು ಚಪಾತಿ ಹೋಳ್ಗೆ ಹೋಳ್ಗೆ ಅರ್ಧ ಆಗೈತೆ ನಾಗಳ ನೋಡು ಮುಂದೆ. ಅದಕ್ಕೆ ಈಗ ಚಪಾತಿ ಮಾಡಿ ಮಾಡಿ ಇಡಾತಾರ. ಮತ್ತು ಬಂದ್ರಲ್ಲ 12:30 ಐತಿ ಟೈಮ್. ಮತ್ತು ಎಲ್ಲಿ ಮತ್ತೆ ಇನ್ನು ಹೋಗೋದು ಬರ್ದು ಮಾಡಲ್ಲ ಮಂದಿ, ಹಂಗೆ ಬರೋರೇ ಬಂದು ಹಂಗೆ ಬಳಿ ಉಟ್ಕೊಂಡು ಹಂಗೆ ಊಟಕ್ಕೆ ನಿಂದಿರ್ತಾರ. ಅದಕ್ಕೆ ಗುಬು ಗುಬು ಆಕೈತಿವ, ಅದಕ್ಕೆ ಹೇಳಿ ಬಂದೀನಿ ಪಟ ಪಟ ಮಾಡ್ರಿ ಅಂತಂದು. ಹ್ಞೂ ಆಯ್ತಾ, ನಡಿ ನಾವೊಂದು ಸ್ವಲ್ಪ ನೋಡಿ ಬರು ನಡಿ. ಬಾ ಸುನಂದ, ಇಲ್ಲಿ ನೋಡಿ ಬಾ ಇಲ್ಲಿ ಒಂದಿಟ್ಟು. ಹಾಂ ಹೋರಿ ಹೋರಿ, ಒಳಗೆ ಉಟ್ಕೊಳತ್ತಾರ ನೋಡಿ. ಹಾಂ ಅದಾಡ್ರಿ ಸುನಂದ, ಒಳಗೆ ಅದಾಡ್ರಿ. ಬಂದೆ ಇರೋದವ್ರಕ್ಕೆ ಯಾರು ಬಂದ್ರನ? ಹ್ಞೂ ರೀ, ಆರಾಮದಿರಿ? ಹಾಂ, ನಾವು ಆರಾಮದೇವ್ ನೋಡ್ರಿ. ಹ್ಞೂ.